ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕೆಂಪಸಾಗರ ಗ್ರಾಮದಲ್ಲಿ ಶಾಸಕ H.C.Balakrishna ರವರು ಕೆಂಪಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯ ನಡೆಸಿದರು. ಈ ಸಂದರ್ಭದಲ್ಲಿ ಬಮೂಲ್ನ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ, ಜೆಪಿ ಚಂದ್ರೇಗೌಡ, ಪೂಜಾರಿಪಾಳ್ಯ ಕೃಷ್ಣಮೂರ್ತಿ, ಸಾತ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಮೇಶ್ ಹಾಗೂ ಇನ್ನೂ ಹಲವಾರು ಮುಖಂಡರುಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಓರ್ವಾರುಕಮಿವ ಬಂಧನಾನ್ ಮೃತ್ಯುಂ ರಕ್ಷೇ ಮಾಮೃತಾತ್. ಓಂ ಆಗಮಾರ್ವಂತು ದೇವಾನಾಂ ಗಮನಾರ್ವಂತು ರಕ್ಷಸಾಂ ಕುರ್ವ್ಯಾಕಂಠಾರವಂ ಭಕ್ತ್ಯಾ ದೇವತಾ ವಾನಲಕ್ಷಣಂ ಯಂತ್ರಾಮೂಲಾ ತಥಾ ದೇವಿ ಕುಲಸುತೆ ಚಿರಮೂಲಕೆ ವಸೋಶ್ವ.
ಕೆಂಪಸಾಗರದಲ್ಲಿ ಡೈರಿ ಪ್ರಾರಂಭ ಆಗಿ ಇಪ್ಪತ್ತು ವರ್ಷ ಆಯಿತು. ಈಗ ನಮ್ಮ ತಂಡ ಅಂದರೆ ರಮೇಶ್ ಅವರು ಮತ್ತು ಅವ್ರ ಸ್ನೇಹಿತರುಗಳೆಲ್ಲ ಸೇರಿ ಇವಾಗ ಬಿಲ್ಡಿಂಗನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಶುರು ಮಾಡಿದ್ದಾರೆ. ಇಪ್ಪತ್ತು ಲಕ್ಷದಲ್ಲಿ ಒಂದು ಒಳ್ಳೆ ಬಿಲ್ಡಿಂಗು ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಿಲ್ಡಿಂಗನ್ನು ಈಗ ಶುರು ಮಾಡಿದ್ದೇವೆ, ಕಟ್ಟಿಸ್ತೀವಿ ಅದನ್ನು ಇಪ್ಪತ್ತು ಲಕ್ಷದಲ್ಲಿ.
ಸರ್, ಕೆಂಪೇಗೌಡರ ಚರಿತ್ರೆ ಆರಂಭ ಆಗೋದೇ ಕೆಂಪಸಾಗರದಿಂದ ಸರ್. ಈ ಮಾನ್ಯುಮೆಂಟ್ಸ್ ಇದೆಯಲ್ಲ ಸರ್, ಸೋಮೇಶ್ವರ ಸ್ವಾಮಿ ದೇಗುಲವನ್ನು, ಈ ದೇಗುಲವನ್ನು ಮುಮ್ಮಡಿ ಕೆಂಪೇಗೌಡರು ಅಥವಾ ಮೂರನೇ ಕೆಂಪೇಗೌಡರು ಕಟ್ಟಿಸ್ತಾರೆ. ಇದಕ್ಕೆ ಏನಾದರೂ ಕಾಯಕಲ್ಪ ಮಾಡಿಸಿ ಸರ್.
ನಾವು ಹೇಳಿದ್ದೀವಲ್ಲ, ಈಗಾಗಲೇ ಹಣ ಬಿಡುಗಡೆ ಆಗೈತೆ, ಅದನ್ನು ಯಾವುದಕ್ಕೆ ಬೇಕಾದ್ರೂ ನಾವು ಉಪಯೋಗಿಸ್ಕೋಬೋದು. ಕೆಂಪೇಗೌಡರ ಪಳುವಳಿಕೆಗಳನ್ನು ಉಳಿಸ್ತಕ್ಕಂಥದ್ದಕ್ಕೂ ಉಪಯೋಗಿಸ್ಕೋಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ದುಡ್ಡಿದೆ ನಮ್ಮ ಹತ್ರ. ಅದರಲ್ಲಿ ಇಲ್ಲೇನೇನು ಸಣ್ಣ ಪುಟ್ಟ ಈಗ ಮೊದಲನೇ ಅಂತೇಳಿ ತಗೋಬೇಕು, ತಗೋತೀವಿ. ಇನ್ನು ನಾಲ್ಕು ವರ್ಷದ ಕಮ್ ಅದನ್ನು ಜೀರ್ಣೋದ್ಧಾರ ಮಾಡೋಕ್ಕೂ ಕೆರೆನ ಜೀರ್ಣೋದ್ಧಾರ ಮಾಡಿ ಆ ಏರಿಯಾ ಅಗಲ ಮಾಡಬೇಕು ಅಂತಕ್ಕಂಥ ತೀರ್ಮಾನನೂ ಕೂಡ ತೆಗೆದುಕೊಂಡಿದ್ದೀವಿ.
ಕೆರೆ ಮತ್ತು ಗುಡಿ
ಎಲ್ಲ ಕಾರ್ಯಕ್ರಮನೂ ಕೂಡ ಮಾಡ್ತೀವಿ.
ಸರಿ.
ಸರ್, ಕಟ್ಟಡ ಎಷ್ಟು ಬರ್ತದೆ ಸರ್?
ಸಿ ಎಂ ಬದಲಾವಣೆ ಸರ್, ಸಿ ಎಂ ಬದಲಾವಣೆ.
ಕೇಳಿ ಬರ್ತಾ ಇದೆ ಸರ್.
ಸಿ ಎಂ ಬದಲಾವಣೆ ಕೂಗಕ್ಕೆ ಅದು ಅಪ್ರಸ್ತುತ. ಸುಮ್ಮನೆ ಯಾರೋ ತಮ್ಮ ಬಾಯಿ ಚಪ್ಪಲಕ್ಕೆ, ತಮ್ಮ ತೀಟೆಗೋಸ್ಕರ ಮಾತಾಡ್ತಕ್ಕಂಥ ಮಾತು. ಬದಲಾವಣೆ ಆಗೋದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮುಂದೆ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು, ಅದೆಲ್ಲ ಕೂಡ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಯಾರೋ ಎಮ್ ಎಲ್ ಎಗಳು ರೋಡಲ್ಲಿ ಹೋಗೋರು, ಹಾದಿಲಿ ಹೋಗೋರು, ಬೀದಿಲಿ ಹೋಗೋರು ಮಾತಾಡಬಾರದು ಅಂತ ಮನವಿ ಮಾಡ್ತೀನಿ. ಪಕ್ಷ ಶಿಸ್ತಿನಿಂದ ನಡಿಬೇಕು, ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಗೌರವ ಕೊಡಬೇಕು, ಕಾರ್ಯಕರ್ತರಿಗೆ ಮನಸ್ಸಿಗೆ ಧಕ್ಕೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ನೋವಾಗದೇ ಇರತಕ್ಕಂಥ ರೀತಿಯಲ್ಲಿ ಮುಖಂಡರುಗಳು ನಡ್ಕೋಬೇಕು. ನಾನು ಯಾರನ್ನೂ ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ, ಯಾರನ್ನೂ ಕೆಳಗಡೆ ಇಳಿಸೋಕ್ಕಾಗಲ್ಲ. ಅದಕ್ಕೆ ನಮ್ಮದೇ ಆದಂಥ ಪಕ್ಷದ ತತ್ವ ಸಿದ್ಧಾಂತ ಮತ್ತು ನಮಗೊಂದು ಹೈಕಮಾಂಡ್ ಅಂತ ಐತೆ, ಅವ್ರು ತೀರ್ಮಾನ ಮಾಡ್ತಾರೆ. ಅದ್ಬಿಟ್ಟು ಆದಿಲ್ ಬೀದಿಲೆಲ್ಲ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು. ಬಟ್ ಸ್ವಾಮೀಜಿಯವರು ಅವ್ರ ಅಭಿಪ್ರಾಯ ವ್ಯಕ್ತಪಡಿಸವ್ರೆ. ಸ್ವಾಮೀಜಿಯವ್ರುಗಳಿಗೆ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಅವಕಾಶ ಇರ್ತದೆ. ರಾಜಕಾರಣಿಗಳು ಮಾತಾಡೋಕೆ ಹೋಗ್ಬಾರ್ದು. ರಾಜಕಾರಣಿಗಳು ಮಾತಾಡಿದಾಗ ಸುದ್ದಿ ಆಯ್ತದೆ, ಬೇರೆಯವ್ರು ಯಾರು ಮಾತಾಡಿದ್ರು ಸುದ್ದಿ ಆಗೋದಿಲ್ಲ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಮನವಿ ಮಾಡ್ತೀನಿ.
ಇಲ್ಲ, ಸ್ವಾಮೀಜಿನೂ ಟೀಕೆ ಮಾಡಿದ್ದಾರೆ, ಸ್ವಾಮೀಜಿ ಬಗ್ಗೆನೂ ಟೀಕೆ ಮಾಡಿದ್ದಾರೆ.
ಅವರ ಇದನ್ನು ತೋರಿಸ್ತದೆ ಸ್ವಾಮೀಜಿಗಳ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಸಲ್ಲ. ಎಲ್ಲ ಸ್ವಾಮೀಜಿ, ಎಲ್ಲ ಜನಾಂಗ ಸ್ವಾಮೀಜಿಯವರು ಅವ್ರವ್ರ ಜನಾಂಗದ ನಾಯಕರು ಮುಖ್ಯಮಂತ್ರಿ ಆಗ್ ಆಗಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸಹಜ. ಅವ್ರು ಹೇಳ್ಕೊಂತಾರೆ. ಹಂಗಂತ ನಾವು ರಾಜಕಾರಣಿಗಳು ನಮ್ಮ ಇತಿಮಿತಿನಲ್ಲಿ ನಾವು ವರ್ತಿಸ್ಬೇಕು.
Sir, K P C C ಅಧ್ಯಕ್ಷ ಸ್ಥಾನ ಬದಲಾಗುತ್ತೆ ಅಂತೇಳಿ
K P C C ಅಧ್ಯಕ್ಷರು.
ನಿಮ್ಗೆ ಯಾರು ಫೋನ್ ಮಾಡಿದ್ರ?
ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿನ ಭೇಟಿ ಮಾಡಿದ್ದಾರೆ.
ಬದ್
ಒಬ್ರಿಗೆ ಒಂದೇ ಹುದ್ದೆ ಅಂತೇಳಿ ಪಕ್ಷದಲ್ಲಿರೋದ್ರಿಂದ ಅಲ್ಲ, ಅಲ್ಲಿ ಚರ್ಚೆ ಆಗ್ತದೆ ಚರ್ಚೆ ಆಗ್ತದೆ ಅಲ್ಲ ಸರ್?
ಅಲ್ಲ, ಅದೇ ನಿಮ್ಗೆ ಏನೋ ಫೋನ್ ಮಾಡಿದ್ರಾ? ನಿಮ್ಗೆ ಏನಾರ ಹೇಳಿದ್ರಾ? ಚರ್ಚೆ ಆಗಿರೋದು ನಿಮ್ಗೇನು ಗೊತ್ತು? ಅದೆಲ್ಲ ಈ ಮಾಧ್ಯಮಗಳ ಕಪೋಕಲ್ಪಿತ ವರದಿಗಳಷ್ಟೇ ಅವೆಲ್ಲನೂ. ಯಾರು ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಪಕ್ಷ ಬಲವರ್ಧನೆ ಬಗ್ಗೆ ಅಷ್ಟೇ. ಅಧ್ಯಕ್ಷ ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಮಾಡ್ತಕ್ಕಂಥದ್ದು, ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು, ಹೊಸ ಅಧ್ಯಕ್ಷರು ಮಾಡ್ತಕ್ಕಂಥದ್ದು ಹೈಕಮಾಂಡ್ ಶಕ್ತಿಯುತವಾಗೈತೆ ನಮ್ಮ ಹೈಕಮಾಂಡ್. ಅದ್ರ ಬಗ್ಗೆ ಅಲ್ಲಿ ತೀರ್ಮಾನ ಮಾಡ್ತಾರೆ. ನಿಮ್ಮ ಮಾಧ್ಯಮದವ್ರೆ ಅಲ್ಲಿ ಹೋಗಿ ಭೇಟಿ ಮಾಡಿದ ತಕ್ಷಣ ನಿಮ್ಮ ಮಾಧ್ಯಮದವರೇ ಸೃಷ್ಟಿ ಮಾಡ್ಬಿಡ್ತಾರೆ. ನಿಮ್ಗೆ ಯಾರ್ಯಾರ ಫೋನ್ ಮಾಡಿ ಹೇಳಿದಿದ್ರೆ ಹೇಳಿ, ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀರಾ. ಓ ಹಿಂಗೆ ಆಗ್ತಾ ಇದೆ, ಹಿಂಗೆ ಮಾಡಕ್ಕೆ ಹೋಗೋರೆ, ಹಿಂಗೆ ಮಾತಾಡ. ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರೆ ಒಂದು ನೀವೇ ವ್ಯಾಖ್ಯಾನ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರೆ ನೀವೇ ವ್ಯಾಖ್ಯಾನ ಮಾಡ್ಬಿಡ್ತೀರಾ, ಹಿಂಗೆ ಮಾಡ್ತಾವ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬಿಟ್ಟವ್ರೆ ಅಂತ. ಅವೆಲ್ಲ ಸುಳ್ಳು.
ಸರ್, ಲೋಕಸಭಾ ಚುನಾವಣೆ ಆದಮೇಲೆ ಯಾಕೆ ಇಷ್ಟೊಂದು ರೀತಿ ಚರ್ಚೆ ಆಗ್ತದೆ ನಿಮ್ಮ ಪಕ್ಷದಲ್ಲಿ ಈಗ?
ಯಾವ ಪಕ್ಷ ಪ್ರಬಲವಾಗಿರ್ತದೆ ಅಲ್ಲಿ ಚರ್ಚೆಗಳಾಗ್ತವೆ, ಯಾವ ಪಕ್ಷ ವೀಕ್ ಆಗಿರ್ತದೆ ಅಲ್ಲಿ ಚರ್ಚೆಗಳಾಗಲ್ಲ. ನಮ್ಮ ಪಕ್ಷ ಪ್ರಬಲವಾಗಿದೆ, ಚರ್ಚೆಗಳಾಗ್ತಾ ಇದೆ. ಚರ್ಚೆಗಳಾದರೂ ಕೂಡ ಹೈಕಮಾಂಡ್ ಇದೆ, ಬಲಿಷ್ಠವಾದಂಥ ಹೈಕಮಾಂಡ್ ಇದೆ. ಅದು ತೀರ್ಮಾನ ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ತಗೋತದೆ.
ಸರ್, ಇವತ್ತು ಬೇರೆ ಎಲ್ಲ ಕಾರ್ಯಕ್ರಮಗಳು ಸರ್? ಬೇರೆ
ಕೋಂಡಳ್ಳಿನಲ್ಲಿ ಇವತ್ತು ಒಂದು ರಸ್ತೆ C N N D K Suresh ಅವರೇನು ಅವಾಗ ಮಂಜೂರಾತಿಯನ್ನು ಕೊಡಿಸಿದ್ರು, ಅದ್ರ ಬಗ್ಗೆ ರಸ್ತೆ ಒಂದು ಒಂದು ಕೋಟಿ ಮೂವತ್ತು ಲಕ್ಷದಲ್ಲಿ ಆ ಸಂಪೂರ್ಣ ರಸ್ತೆ ಅಭಿವೃದ್ಧಿ.
ಒಂದು ಕೋಟಿ ಮೂವತ್ತು ಲಕ್ಷ
ಮತ್ತು ನಮ್ಮ ಅಲ್ಸ್ಬೆಲೆನಲ್ಲೂ ಕೂಡ anganwadi, dairy, High mast light ಇವೆಲ್ಲವನ್ನು ಕೂಡ ಅಲ್ಸ್ಬೆಲೆನಲ್ಲಿ ಮಾಡ್ತಾ ಇದ್ದೀವಿ.
ಹಂಗ high mast light.
ಮಠದಪಾಳ್ಯ ಮತ್ತು ದೋಣ್ಕುಪ್ಪೆ ಮತ್ತು ಗೊಲ್ರಟ್ಟಿ, ಮಠದಪಾಳ್ಯ ಗೊಲ್ರಟ್ಟಿ ಈ ಮೂರು ಕಡೆನೂ ಕೂಡ ಹಿಂದೆ ಡಿ ಕೆ ಸುರೇಶ್ ಅವರು ಏನು ಅನುದಾನ ಕೊಡಿಸಿದ್ರು ಆ ರಸ್ತೆಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಕ್ಕೆ ಈಗ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಸರ್,
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ತಮಗೇನಾದ್ರು ಸಚಿವ ಸಂಪುಟದಲ್ಲಿ ಜ ಅವಕಾಶನ ಕಲ್ಪಿಸ್ಬೋದಾ?
ಕೊಡಲೇಬೇಕು. ನಾನು ಕೂಡ ಸೀನಿಯರ್ ಇದ್ದೀನಿ, ಐದು ಬಾರಿ ಶಾಸಕನಾಗಿದ್ದೀನಿ.
ಅದರಿಂದ ಈ ಜಿಲ್ಲೆಯಿಂದ ನನಗೆ ಕೊಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ.
ಸರ್, ಈ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳಿಗೆ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಏನು?
ಗ್ರಾಮೀಣ ಪ್ರದೇಶದಲ್ಲಿ ಆಯ್ತಾ ಇಲ್ಲ, ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಪ್ರದಕ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತಂದರೆ ಈ ಸಂದರ್ಭದಲ್ಲಿ ಈ ಮಳೆ ನೀರು ನಿಂತ್ಕೊಳ್ತಕ್ಕಂಥದ್ದು, ಅದ್ರ ಮೇಲೆ ಸೊಳ್ಳೆ ಕೂತ್ಕೊಂಡು ಅದು ಕಡಿದ್ರೆ ಮಾತ್ರ ಡೆಂಗು ಬರ್ತಕ್ಕಂಥದ್ದು. ಅದಕ್ಕೆ ಡೆಂಗು ಪ್ರಕರಣಗಳ ಬಗ್ಗೆ ನಾವು ನಮ್ಮ ಜನ ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಆದಮೇಲೆ ನಾವು ಹೋಗಿ ತಗೊಂಡೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಮತ್ತೊಂದು ಮಾಡೋದು ಅದು ಎರಡನೇ ವಿಚಾರ. ಆದರೆ ಮೊದಲನೇದಾಗಿ ನಮ್ಮ ಜನ ನಾವಿರ್ತಕ್ಕಂಥ ಕಡೆ ಶುಚಿತ್ವವನ್ನು ಮಾಡ್ಕೋಬೇಕು. ಮತ್ತು ಯಾವುದೇ ಸೊಳ್ಳೆಗಳು ಬರದೇ ಇರತಕ್ಕಂಥ ರೀತಿಯಲ್ಲಿ, ಅಲ್ಲಿ ಸೊಳ್ಳೆಗಳು ಕೂತ್ಕೊಳ್ದೇ ಇರತಕ್ಕಂಥ ರೀತಿಯಲ್ಲಿ, ನಮ್ಮ ಸುತ್ತಮುತ್ತ ನೀರು ನಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ಶುಚಿತ್ವವನ್ನು ಕಾಪಾಡ್ಕೋಬೇಕು. ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡೋದು ಬೇರೆ, ಆದರೆ ಬರೋದನ್ನು ತಡೆಯೋದು ಭಾಳ ಮುಖ್ಯ. ಅದನ್ನು ಆ ದಿಕ್ಕಿನಲ್ಲಿ ನಮ್ಮ ಸಾರ್ವಜನಿಕರು ಯೋಚನೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಆರೋಗ್ಯ ಅಧಿಕಾರಿಗಳಿಗೆ ಏನೋ
ಡಾಕ್ಟ್ರು ಅವೇರ್ನೆಸ್ ಮಾಡಬೇಕಾ ಸರ್? ಆರೋಗ್ಯ ಅಧಿಕಾರಿಗಳು ಅವೇರ್ನೆಸ್ ಮಾಡ್ಬೇಕಾದ್ರ ಬಗ್ಗೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ.
ಏನು ಅವೇರ್ನೆಸ್ ಮಾಡಬೇಕು ಅಂತ ಅವಶ್ಯಕತೆ ಇದೇನು ಹೊಸ ಕಾಯಿಲೆ ಏನಲ್ಲ, ಹಳೆ ಕಾಯಿಲೆ ಪ್ರತಿ ವರ್ಷ ಬರ್ತಕ್ಕಂಥದ್ದು. ಅದು ಈ ಸೀಸನಲ್ಲಿ ಬಂದೇ ಬರ್ತದೆ. ಕಾರಣ ಏನಂದರೆ ಮಳೆ ಹುಯ್ಯೋದೇ ಈ ಸೀಸನ್ ಅಲ್ವಾ. ಮಳೆ ಹುಯ್ದಾಗ ಅಲ್ಲಲ್ಲೇ ನೀರು ನಿಂತ್ಕೋತದಲ್ಲ, ಆ ನೀರ ಮೇಲೆ ಆ ಒಂದು ಸೊಳ್ಳೆ ಕೂತ್ಕೊಂಡು ಮೊಟ್ಟೆ ಇಕ್ಕಿ ಅದು ಬಂದು ಪುನಃ ಮರಿಯಾಗ ಅದು ಬಂದು ಕಚ್ಚಿದಾಗ ಮಾತ್ರ ಡೆಂಗು ಬರ್ತಕ್ಕಂಥ ವಾತಾವರಣ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಜವಾಬ್ದಾರಿ ತಗೊಂಡ್ರೆ ನಾವೇ ಅದನ್ನು ಬರದೇ ರೀತಿಯಲ್ಲಿ ತಡೆಗಟ್ಬೋದು.
ಕುಡಿದ ಕೇಳೋರಿ.
ಸರ್, ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಮಾಡಿದ್ದಾರೆ.
ಸ್ಟಾರ್ಟ್ ಆಗಿದೆ, ಅದು ಧನ್ಯ ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ, ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ.
ಧನ್ಯವಾದಗಳು.
ನಮ್ಮ ವಿರೋಧಿಗಳು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಮನವಿ ಮಾಡ್ತೀವಿ. ಯಾಕಂದರೆ ಅಲ್ಲಿ ತೊಂದರೆ ಮಾಡ್ತಾ ಇರ್ತಕ್ಕಂಥವ್ರೆ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು. ಅದಕ್ಕೆ ಸನ್ಮಾನ್ಯ ನಮ್ಮ ಮಾಜಿ ನಾಯಕರಾದ ಕುಮಾರಸ್ವಾಮಿ ಅವರು, ಹಾಲಿ ಎಂ ಪಿ ಅವರಂಥ ಮಂಜುನಾಥ್ರವರು, ಇವರೆಲ್ಲ ಸೇರಿ ಅವರಿಗೆ ಅದಕ್ಕೆ ತಂಟೆಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡಿ ತಮಗೆ ಏನು ಮತ ಹಾಕಿದ್ರು ಆ ಮತದಾರರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಮತದಾರರ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
Thank you sir, ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.